ಸ್ನೇಹಿತರೆ, ಸಿಹಿಯನ್ನು ಹಂಚಲು ಸಿದ್ಧರಾಗಿರಿ. ಯಾಕಂದರೆ 150 ವರ್ಷಗಳ ಇತಿಹಾಸದ ನಂತರ 25 ಮಾರ್ಚ್ 2024ರಂದು ಒಂದು ಯಾವ ರೀತಿಯಾದ ಚಂದ್ರಗ್ರಹಣ ಹಿಡಿಯಲಿದೆ ಅಂದರೆ, ಇದರಲ್ಲಿ ಪೂರ್ತಿಯಾಗಿ 21 ರೀತಿಯ ಶುಭಯೋಗಗಳು ನಿರ್ಮಾಣ ಆಗುತ್ತಿವೆ. ಇದರ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾದ ಪ್ರಭಾವ ಎಲ್ಲ 12 ರಾಶಿಯ ಮೇಲೂ ಇರುತ್ತದೆ. 12 ರಾಶಿಗಳಲ್ಲಿ 5 ಯಾವ ರೀತಿಯಾದ ಅದೃಷ್ಟವಂತ ರಾಶಿ ಜನರಿದ್ದಾರಂದರೆ, ಇವರ ಜೀವನ ಈ ಚಂದ್ರಗ್ರಹಣದ ನಂತರ ಪೂರ್ತಿಯಾಗಿ ಬದಲಾಗುತ್ತದೆ. ಇಲ್ಲಿ ಇವರ ಜೀವನದಲ್ಲಿ ಭಾಗ್ಯ ಇವರಿಗೆ ಸಾಥ್ ಕೊಡೋದಷ್ಟೇ ಅಲ್ಲದೆ ಬದಲಿಗೆ ಇವರ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ಇವರು ಕೋಟ್ಯಾಧೀಶರಾಗೋದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KANNADA MASTER YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 150 ವರ್ಷಗಳ ನಂತರ ಒಂದು ಯಾವ ರೀತಿಯಾದ ಸಮಯ ಬಂದಿದೆ ಅಂದರೆ, 25 ಮಾರ್ಚ್ ದಿನದಂದು ಯಾವ ಚಂದ್ರಗ್ರಹಣ ಹಿಡಿಯುತ್ತಿದೆಯೋ ಈ ಚಂದ್ರಗ್ರಹಣದ ನಂತರ 12 ರಾಶಿಗಳಲ್ಲಿ 5 ರಾಶಿಯ ಜನ ಕೋಟ್ಯಾಧೀಶರಾಗೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗೋದಿಲ್ಲ. ಈ ಚಂದ್ರಗ್ರಹಣದ ಹಾದಿಯನ್ನು ಕೇವಲ ಇಡೀ ಜಗತ್ತಿನಲ್ಲಿರುವಂಥ ತಾಂತ್ರಿಕರಷ್ಟೇ ಅಲ್ಲ, ಜ್ಯೋತಿಷ್ಯರು, ಪಂಡಿತರು, ಬದಲಿಗೆ ವಿಜ್ಞಾನಿಗಳು ಕೂಡ ತುಂಬಾ ಕುತೂಹಲದಿಂದ ಕಾಯುತ್ತಿದ್ದಾರೆ. ಈ ಚಂದ್ರಗ್ರಹಣ 25 ಮಾರ್ಚ್ 2024ರಂದು ಇರುತ್ತದೆ. ಇಲ್ಲಿ ನಿಮ್ಮ ಮಾಹಿತಿಗೆ ಹೇಳೋದಾದರೆ, ಇದೇನು ಸಾಮಾನ್ಯವಾದ ಚಂದ್ರಗ್ರಹಣ ಆಗೋದಿಲ್ಲ, ಬದಲಿಗೆ ಇದು ಮಹಾಚಂದ್ರಗ್ರಹಣ ಇದೆ. ಜ್ಯೋತಿಷ್ಯ ವೈದ್ಯಕೀಯ ಅನುಸಾರವಾಗಿ ಈ ಚಂದ್ರಗ್ರಹಣದ ದಿನ ಪೂರ್ತಿಯಾಗಿ 21 ರೀತಿಯ ಶುಭ ಯೋಗಗಳ ನಿರ್ಮಾಣ ಆಗುತ್ತಿದೆ. ಈ ಸಮಯ ಪೂರ್ತಿ 150 ವರ್ಷಗಳ ನಂತರವೇ ಬಂದಿದೆ. ಮಾಹಿತಿಯ ಅನುಸಾರವಾಗಿ 25 ಮಾರ್ಚ್ ದಿನವೇ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಇರುತ್ತದೆ. ಹಾಗಾಗಿ ಇದು ತನ್ನಲ್ಲಿ ತಾನು ವಿಶೇಷ ಮತ್ತು ಶಕ್ತಿವಂತ ಚಂದ್ರಗ್ರಹಣ ಆಗಿದೆ. ಒಂದು ವೇಳೆ 25 ಮಾರ್ಚ್ ದಿನ ಶುಭ ಮುಹೂರ್ತದಲ್ಲಿ ಆ ಉಪಾಯಗಳನ್ನು ಮಾಡಿದ್ರೆ ಇವುಗಳ ಬಗ್ಗೆ ಈಗ ವಿಡಿಯೋದಲ್ಲಿ ತಿಳಿಸ್ತೀವಿ. ನಂಬಿಕೆ ಇಡಿ ಸ್ನೇಹಿತರೆ, ಈ ಉಪಾಯಗಳು ನಿಮಗೆ 1000 ಪಟ್ಟು ಲಾಭವನ್ನು ಕೊಡುತ್ತವೆ. ನಮ್ಮ ಧರ್ಮಶಾಸ್ತ್ರದಲ್ಲಿ ಕೆಲವು ಯಾವ ರೀತಿಯ ಉಪಾಯಗಳನ್ನು ತಿಳಿಸಿದ್ದಾರಂದರೆ, ಇವುಗಳನ್ನು 25 ಮಾರ್ಚ್ ಅಂದರೆ ಚಂದ್ರಗ್ರಹಣದ ದಿನ ಮಾಡಿದ್ರೆ ಇಲ್ಲಿ ನಿಮ್ಮ ಕಷ್ಟ, ತೊಂದರೆ, ದುರ್ಭಾಗ್ಯ, ಬಡತನದಿಂದ ಮುಕ್ತಿ ಸಿಗೋದಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಹೇಗೆ ಧನ ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ಸಿಗುತ್ತದೆ ಅಂತ ನೀವೇ ನೋಡ್ತೀರಾ. ಸ್ನೇಹಿತರೆ, ನಂಬಿಕೆ ಅನುಸಾರವಾಗಿ ಯಾವಾಗ ಈ ಚಂದ್ರಗ್ರಹಣ ಹಿಡಿಯುತ್ತದೆಯೋ ಗ್ರಹಗಳ ಸೇನಾಪತಿ ಮಂಗಳ, ಸೂರ್ಯ, ಶನಿ, ರಾಹುಕೇತು ಎದುರು ಬದರಲ್ಲಿ ಇರುತ್ತಾರೆ. ಹಾಗಾಗಿ ಈ ರೀತಿ ಹೇಳಲಾಗುತ್ತೆ, ಯಾವಾಗ ಚಂದ್ರಗ್ರಹಣ ಹಿಡಿಯುತ್ತದೆಯೋ ಆ ಸಮಯದಲ್ಲಿ ಅದೆಷ್ಟೆಲ್ಲ ದೈವಿಕ ಶಕ್ತಿಗಳಿರುತ್ತವೆಯೋ ಅವರ ಪ್ರಭಾವ ಶೂನ್ಯಕ್ಕೆ ಸಮಾನವಾಗಿ ಬಿಡುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ನೀವು ಯಾವುದೇ ಉಪಾಯ ಮಾಡಿದ್ರೂ ಖಂಡಿತವಾಗಿ ಅದರ ಲಾಭ ನಿಮಗೆ ಸಿಕ್ಕೇ ಸಿಗುತ್ತದೆ. ಸರಿಯಾದ ಸಮಯದಲ್ಲಿ ನೀವು ಉಪಾಯವನ್ನು ಮಾಡಿದ್ರೆ ಇವುಗಳ ಬಗ್ಗೆನೇ ನಾವು ನಿಮಗೆ ತಿಳಿಸ್ತೀವಿ. ನಂಬಿಕೆ ಇಡಿ ಸ್ನೇಹಿತರೆ, ನಿಮಗೆ ಅದರ 1000 ಪಟ್ಟು ಲಾಭ ಸಿಗುತ್ತದೆ.
ಸ್ನೇಹಿತರೆ, ಹೇಗೆ ನೀವು ಚಂದ್ರಗ್ರಹಣ ಶುರು ಆಗೋದನ್ನು ನೋಡ್ತೀರೋ, ಅಂದರೆ 10:02 ಇದು ಶುರುವಾಗುತ್ತದೆ. ಆ ಸಮಯದಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲ ದೇವಸ್ಥಾನಗಳ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಈ ರೀತಿ ಯಾಕೆ ಗೊತ್ತಾ? ಈ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ವೇಗವಾಗಿ ಹೆಚ್ಚಾಗಿರುತ್ತದೆ. ಹಾಗಾಗಿ ಇಡೀ ವರ್ಷ ಅದೆಷ್ಟೆಲ್ಲ ತಾಂತ್ರಿಕರಿರ್ತಾರೋ ಅವರೆಲ್ಲ ಚಂದ್ರಗ್ರಹಣದ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ಇವರು ರಾತ್ರಿ ವೇಳೆ ತಮ್ಮ ಪೂಜೆ ಪಾಠಗಳನ್ನು ಶುರು ಮಾಡ್ತಾರೆ. ಮಾಹಿತಿಯ ಅನುಸಾರವಾಗಿ ಚಂದ್ರಗ್ರಹಣದ ದಿನ ಮಾಡಿದಂಥ ಪೂಜೆ ಪಾಠ ಯಾವತ್ತಿಗೂ ವ್ಯರ್ಥವಾಗಿ ಹೋಗೋದಿಲ್ಲ. ಯಾವತ್ತಿಗೂ ಇವರು ಅಸಫಲರಾಗಲು ಸಾಧ್ಯವೇ ಇಲ್ಲ. ಚಂದ್ರಗ್ರಹಣದ ದಿನ ಯಾವುದೇ ಉಪಾಯವನ್ನು ನೀವು ಮಾಡಿದ್ರೂ ಖಂಡಿತವಾಗಿ ನಿಮಗೆ ಲಾಭ ಸಿಕ್ಕೇ ಸಿಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಆ ಮಹಾ ಉಪಾಯಗಳನ್ನು ಸಹ ತಿಳಿಸ್ಕೊಡ್ತೀವಿ. ಇವುಗಳ ಬಗ್ಗೆ ನಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದಿದ್ದಾರೆ. ಸರಿಯಾದ ರೀತಿಯಲ್ಲಿ ನೀವು ಈ ಉಪಾಯಗಳನ್ನು ಮಾಡಿದ್ರೆ ನಂಬಿಕೆ ಇಡಿ, ನಿಮ್ಮ ಅದೃಷ್ಟ ಬದಲಾಗಲು ಹೆಚ್ಚಿನ ಸಮಯ ಬೇಕಾಗೋದಿಲ್ಲ. ಇಲ್ಲಿ ನಿಮ್ಮ ಭಾಗ್ಯ ನಿಮಗೆ ಸಾಥ್ ಕೊಡೋದಷ್ಟೇ ಅಲ್ಲದೆ ಜೀವನದಲ್ಲಿ ಏನೇ ಕಾರ್ಯಗಳನ್ನು ಮಾಡಿದ್ರು ಅವುಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಇಂದಿನ ಈ ವಿಡಿಯೋದಲ್ಲಿ ಆ ಸಂಪೂರ್ಣವಾದ ನಿಖರವಾದ ಮಾಹಿತಿಯನ್ನು ತಿಳಿಸ್ತೀವಿ. ಚಂದ್ರಗ್ರಹಣದ ಸಮಯದಲ್ಲಿ ಇವುಗಳನ್ನು ಖಂಡಿತವಾಗಿ ತಿಳಿದಿರಬೇಕು. ಯಾಕಂದರೆ ಚಂದ್ರಗ್ರಹಣದ ಸಮಯದಲ್ಲಿ ಕೆಲವು ಯಾವ ರೀತಿಯ ತಪ್ಪುಗಳು ನಡೆಯುತ್ತವೆ ಅಂದರೆ ಮರೆತರೂ ಸಹ ನೀವು ಆ ಕಾರ್ಯಗಳನ್ನು ಮಾಡಬಾರದು. ಯಾಕಂದರೆ ಚಂದ್ರಗ್ರಹಣದ ಸಮಯದಲ್ಲಿ ನೀವು ಮಾಡಿದಂಥ ತಪ್ಪಿನ ಕಾರಣದಿಂದಾಗಿ ಇಡೀ ವರ್ಷ ಅವು ನಿಮ್ಮನ್ನು ಬೆನ್ನಟ್ಟುತ್ತವೆ. ಆದರೆ ಚಂದ್ರಗ್ರಹಣದ ದಿನ ಈ ಒಳ್ಳೆಯ ಉಪಾಯಗಳನ್ನು ಮಾಡಿದ್ರೆ ಅವುಗಳ ಬಗ್ಗೆನೇ ತಿಳಿಸ್ಕೊಡ್ತೀವಿ. ಇಡೀ ವರ್ಷ ಅವುಗಳ ಲಾಭ ನಿಮಗೆ ಸಿಗುತ್ತಾ ಇರುತ್ತದೆ. ಈ ಮಾಹಿತಿ ತಿಳಿಸಿದ ನಂತರ ಆ ಅದೃಷ್ಟವಂತ ರಾಶಿಯ ಜನರ ಬಗ್ಗೆನೂ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ವಿಡಿಯೋ ಪ್ರಾರಂಭದಲ್ಲಿಯೇ ತಿಳಿಸಿದ ಹಾಗೆ 25 ಮಾರ್ಚ್ ದಿನ ಚಂದ್ರಗ್ರಹಣ ಹಿಡಿಯಲಿದೆ. ಈ ಫಾಲ್ಗುಣ ಮಾಸದ ಹುಣ್ಣಿಮೆಯ ಬಗ್ಗೆನೂ ತಿಳಿಯಿರಿ. ಈ ದಿನ ತಾಯಿ ಲಕ್ಷ್ಮೀದೇವಿ ಭೂಮಿಯ ಮೇಲೆ ಬರುತ್ತಾರೆ. ಈ ದಿನ ತಾಯಿ ಲಕ್ಷ್ಮೀದೇವಿಯ ಯಾವುದೇ ರೀತಿಯ ಉಪಾಯ ಪೂಜೆ ಪಾಠಗಳನ್ನು ಮಾಡಿದ್ರು ಅವರ ಕೃಪೆ ನಿಮಗೆ ಸಿಗುತ್ತದೆ. ನಾವು ಅದೆಷ್ಟೆಲ್ಲ ಉಪಾಯಗಳನ್ನು ತಿಳಿಸಲಿದ್ದೇವೋ ಅವುಗಳಲ್ಲಿ ಕೆಲವು ಉಪಾಯಗಳು ಹೇಗಿವೆ ಅಂದರೆ ಇವುಗಳಿಂದ ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿಯ ವರದಾನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಈ ಉಪಾಯಗಳನ್ನು ಮಾಡಿದ ನಂತರ ಧನ ಸಂಪತ್ತು ನಿಮ್ಮತ್ತ ಚುಂಬಕದ ರೀತಿ ಆಕರ್ಷಣೆಯಾಗಿ ಬರುವುದನ್ನು ನೋಡುವಿರಿ. ಹಾಗಾಗಿ ಸ್ನೇಹಿತರೆ, ತಾಯಿ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲೆ ಹಾಗೂ ನಿಮ್ಮ ಇಡೀ ಕುಟುಂಬದವರ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಎಲ್ಲರೂ ಬರೆಯಿರಿ. ಹಾಗೆ ಸ್ನೇಹಿತರೆ, ಕಮೆಂಟ್ನಲ್ಲಿ ಈಗ ನೀವು ನಿಮ್ಮ ರಾಶಿಯ ಹೆಸರನ್ನು ಬರೆಯಿರಿ. ನಿಮ್ಮ ರಾಶಿಯ ಅನುಸಾರವಾಗಿ ಯಾವುದಾದ್ರೂ ಉಪಾಯಗಳಿದ್ದರೆ ಖಂಡಿತವಾಗಿ ಕಾಮೆಂಟ್ನಲ್ಲಿ ರಿಪ್ಲೈ ಮಾಡ್ತೀವಿ ಅಥವಾ ವಿಡಿಯೋ ಮಾಡಿ ತಿಳಿಸ್ತೀವಿ. ಸ್ನೇಹಿತರೆ, ಕೆಲವು ಜನರಂತೂ ಈ ರೀತಿ ಯೋಚನೆ ಮಾಡ್ತಾ ಇರ್ತಾರೆ, ಒಂದೊಳ್ಳೆ ಉಪಾಯಗಳನ್ನು ಮಾಡಿದ್ರೆ ಈ ರೀತಿಯಾಗಿ ತುಂಬಾ ಸುಲಭವಾಗಿ ಹಣವನ್ನು ಗಳಿಸೋದಾದರೆ ಇಡೀ ಜಗತ್ತಿನಲ್ಲಿ ಜನರು ಉಪಾಯಗಳನ್ನೇ ಮಾಡ್ತಾರೆ. ಅವರು ಉಪಾಯಗಳನ್ನು ಪ್ರಯೋಗಗಳನ್ನೇ ಮಾಡ್ತಾರೆ. ಸ್ನೇಹಿತರೆ, ಈ ರೀತಿ ಅನ್ನೋದು ನಿಮ್ಮ ನಕಾರಾತ್ಮಕ ಯೋಚನೆ ಆಗಿದೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಅದೆಷ್ಟೆಲ್ಲ ಶ್ರೀಮಂತ ವ್ಯಕ್ತಿಗಳಿರ್ತಾರೋ ಅವರು ಕೇವಲ ಶ್ರಮಪಟ್ಟು ಶ್ರೀಮಂತರಾಗಿರೋದಿಲ್ಲ.
ಅಥವಾ ಅವರು ತಮ್ಮ ಅದೃಷ್ಟದ ಹಾದಿಯನ್ನು ಕಾಯ್ತಾ ಇರೋದಿಲ್ಲ. ಏಕಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಸೂರ್ಯಗ್ರಹಣ, ಚಂದ್ರಗ್ರಹಣ ಈ ರಾತ್ರಿಗಳು ಯಾವ ರೀತಿಯಾದ ರಾತ್ರಿಗಳಾಗಿರುತ್ತವೆ ಅಂದರೆ, ಯಾವ ರೀತಿಯ ದಿನಗಳಾಗಿರುತ್ತವೆ ಅಂದರೆ, ಈ ಸಮಯದಲ್ಲಿ ಮಾಡಿದಂಥ ಪೂಜೆ ಪಾಠಗಳಾಗಲಿ ಉಪಾಯಗಳಾಗಲಿ ನಿಮ್ಮ ಇಡೀ ಜೀವನಕ್ಕೆ ಲಾಭವನ್ನು ಕೊಡುತ್ತಿರುತ್ತವೆ. ಹಾಗಾಗಿ ಸ್ನೇಹಿತರೆ, ನೀವು ಸಹ ನೋಡಿರಬಹುದು, ಅದೆಷ್ಟೆಲ್ಲ ತಾಂತ್ರಿಕರು, ಜ್ಯೋತಿಷ್ಯರು, ವಿದ್ವಾನರಿರ್ತಾರೋ, ಪಂಡಿತರಿರ್ತಾರೋ, ಅವರೆಲ್ಲರೂ ಇದೇ ರೀತಿಯ ದಿನಗಳಿಗಾಗಿ ಹಾದಿ ಕಾಯುತ್ತಿರುತ್ತಾರೆ. ನೀವು ಸಹ ನಾವು ವಿಡಿಯೋದಲ್ಲಿ ತಿಳಿಸಿದ ಆ ಉಪಾಯಗಳನ್ನು ಮಾಡಿ, ಅವುಗಳ ಬಗ್ಗೆನೇ ತಿಳಿಸ್ತೀವಿ ಕೇಳಿ. ಸ್ನೇಹಿತರೆ, 25 ಮಾರ್ಚ್ 2024ರ ದಿನ ಚಂದ್ರಗ್ರಹಣ ಯಾವಾಗ ಶುರುವಾಗುತ್ತದೆ ಅಂತ ಮೊದಲಿಗೆ ತಿಳಿಯಿರಿ. ಈ ಚಂದ್ರಗ್ರಹಣ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಸೋಮವಾರದ ದಿನ ಈ ಚಂದ್ರಗ್ರಹಣ ಇರುತ್ತದೆ. ಮುಂಜಾನೆ 10:02 ಶುರುವಾಗುತ್ತದೆ. ಮಧ್ಯಾಹ್ನ 3:02 ಇರುತ್ತದೆ. ಭಾರತದಲ್ಲಿ ಈ ಚಂದ್ರಗ್ರಹಣ ಕಾಣುವುದಿಲ್ಲ. ಹಾಗಾಗಿ ಸೂತಕ ಕಾಲಕ್ಕೆ ಮಾನ್ಯತೆ ಇರೋದಿಲ್ಲ. ಹೋಳಿ ಹುಣ್ಣಿಮೆಯ ಹಬ್ಬದ ಮೇಲೂ ಸಹ ಚಂದ್ರಗ್ರಹಣದ ಯಾವುದೇ ಪ್ರಭಾವ ಇರೋದಿಲ್ಲ. ಈ ಚಂದ್ರಗ್ರಹಣ ಉತ್ತರ ಪೂರ್ವ ಏಷ್ಯಾ, ಯುರೋಪ್, ಆಸ್ಟ್ರೇಲಿಯಾ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಪ್ರಶಾಂತ್ ಅಟ್ಲಾಂಟಿಕ್ ಸಾಗರ ಆಗಲಿ ಮತ್ತು ಅಂಟಾರ್ಟಿಕಾ ಕೆಲವು ಪ್ರದೇಶಗಳಲ್ಲಿ ಕಾಣುತ್ತದೆ. ಉಪಾಯವನ್ನು ತಿಳಿಸುವ ಮುನ್ನ ಆ 5 ಅದೃಷ್ಟಶಾಲಿ ರಾಶಿಯ ಜನರ ಬಗ್ಗೆ ತಿಳಿದುಕೊಳ್ಳೋಣ. ಈ ಲಿಸ್ಟ್ನಲ್ಲಿ ಮೊದಲಿಗೆ ಬರುವಂಥ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಈ ಚಂದ್ರಗ್ರಹಣವು ಮೇಷರಾಶಿಯ ಜನರಿಗಾಗಿ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಶುಭ ಫಲವನ್ನು ನೀಡಲಿದೆ. ನಿಮ್ಮ ಸುಖ ಸೌಭಾಗ್ಯದಲ್ಲಿ ವೃದ್ಧಿಯಾಗುತ್ತದೆ. ನೌಕರಿ ಮಾಡುತ್ತಿರುವಂಥ ಜನರಿಗೆ ಈ ಸಮಯ ಒಳ್ಳೆಯದಾಗಿದೆ. ನಿಮ್ಮ ಕೆಲಸದ ಪ್ರಭಾವ ಹೆಚ್ಚಾಗುತ್ತದೆ. ನಿಮಗೆ ಯಾವುದಾದರೂ ದೊಡ್ಡ ಪದವಿಯೂ ಸಿಗಬಹುದು. ಮೇಷರಾಶಿಯ ಜನರ ಪ್ರತಿಷ್ಠೆ, ಗೌರವ ಹೆಚ್ಚಾಗಲಿದೆ. ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೋ ಅವರಿಗೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅಚಾನಕ ಧನಲಾಭ ಯೋಗಗಳು ಇವೆ. ಇವರ ಸಿಲುಕಿಕೊಂಡಿರುವಂಥ ಕಾರ್ಯಗಳು ಬೇಗನೆ ಪೂರ್ಣ ಆಗಲಿವೆ. ಈ ಲಿಸ್ಟ್ನಲ್ಲಿರುವಂಥ ಮುಂದಿನ ರಾಶಿ ವೃಷಭ ರಾಶಿ. ಈ ಚಂದ್ರಗ್ರಹಣ ವೃಷಭ ರಾಶಿಯ ಜನರಿಗೆ ಅತ್ಯಂತ ಶುಭ ಫಲಗಳನ್ನು ನೀಡಲಿದೆ. ಇದರ ಶುಭ ಪ್ರಭಾವದಿಂದ ನಿಮ್ಮ ಅದೃಷ್ಟ ಬದಲಾಗಲಿದೆ. ನೌಕರಿಯಲ್ಲಿ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಯಾವುದಾದ್ರೂ ಮಹತ್ವಪೂರ್ಣವಾದ ಜವಾಬ್ದಾರಿಗಳನ್ನು ನೀವು ನಿಭಾಯಿಸುವಿರಿ. ನಿಮ್ಮ ಪ್ರಗತಿಯ ದಾರಿ ಸುಲಭವಾಗುತ್ತದೆ. ಯಾರು ಬಿಸ್ನೆಸ್ ಆಗಲಿ ವ್ಯಾಪಾರ ವರ್ಗದಲ್ಲಿ ಇರ್ತಾರೋ ಅವರು ಲಾಭಗಳನ್ನು ಗಳಿಸುತ್ತಾರೆ. ನಿಮ್ಮ ಆರ್ಥಿಕ ಸ್ಥಿತಿ ಶಕ್ತಿಶಾಲಿ ಆಗಲಿದೆ. ಚಂದ್ರದೇವರ ಕೃಪೆಯಿಂದ ನಿಮಗೆ ಮಾನಸಿಕ ನೆಮ್ಮದಿ ಸಿಗಲಿದೆ. ಈ ಲಿಸ್ಟ್ನ ಮುಂದಿನ ರಾಶಿ ಕನ್ಯಾ ರಾಶಿ. ವರ್ಷದ ಮೊದಲ ಚಂದ್ರಗ್ರಹಣ ಲಕ್ಷ್ಮೀದೇವಿಯ ಆಶೀರ್ವಾದದ ಕಾರಣದಿಂದಾಗಿ ಕನ್ಯಾ ರಾಶಿಯ ಜನರಿಗಾಗಿ ಈ ಸಮಯ ಉತ್ತಮ ಆಗಲಿದೆ. ನಿಮಗೆ ಅದೃಷ್ಟ ಪೂರ್ತಿಯಾಗಿ ಸಾಥ್ ಕೊಡಲಿದೆ. ಈ ರಾಶಿಯ ಜನರ ಎಲ್ಲ ಸಿಲುಕಿಕೊಂಡ ಕಾರ್ಯಗಳು ನಡೆಯಲಿವೆ. ಈ ಚಂದ್ರಗ್ರಹಣದಿಂದ ನಿಮಗೆ ಹೆಚ್ಚಿನ ಲಾಭಗಳು ಸಿಗಲಿವೆ. ಕನ್ಯಾ ರಾಶಿಯ ಜನರಿಗೆ ತಮ್ಮ ಶ್ರಮದ ಪೂರ್ತಿ ಫಲ ಸಿಗಲಿದೆ. ಕನ್ಯಾ ರಾಶಿಯಲ್ಲಿ ವ್ಯಾಪಾರ ಮಾಡುತ್ತಿರುವಂಥ ಜನರಿಗೆ ದೊಡ್ಡ ಲಾಭಗಳು ಸಿಗಬಹುದು.
ನಿಮ್ಮ ಕುಟುಂಬದ ಜೀವನ ಸುಖಮಯವಾಗಿ ಇರಲಿದೆ. ಯಾವುದಾದ್ರೂ ಒಳ್ಳೆಯ ಸುದ್ದಿ ಕೇಳಲು ನಿಮಗೆ ಸಿಗಬಹುದು. ನೌಕರಿಯಲ್ಲಿ ಪ್ರಮೋಷನ್ ಯೋಗ ಕೂಡ ಇದೆ. ಈ ಲಿಸ್ಟ್ನ ಮುಂದಿನ ರಾಶಿ ಧನುರಾಶಿ. ಚಂದ್ರಗ್ರಹಣದ ಪೂರ್ತಿ ಲಾಭವನ್ನು ಧನುರಾಶಿಯ ಜನರು ಎತ್ತಿಕೊಳ್ಳುತ್ತಾರೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಕರಿಯರ್ನಲ್ಲಿ ಹೊಸ ಅವಕಾಶಗಳು ಸಿಗಲಿವೆ. ವ್ಯಾಪಾರ ಮಾಡ್ತಾ ಇದ್ದರೆ ವ್ಯವಸಾಯದಲ್ಲಿ ಲಾಭಗಳು ಸಿಗಲಿವೆ. ಧನುರಾಶಿಯ ಜನರು ತಮ್ಮ ಅಪೂರ್ಣವಾದ ಆಸೆಗಳನ್ನು ಪೂರ್ತಿ ಮಾಡಿಕೊಳ್ಳುವರು. ಆರೋಗ್ಯದ ಸಮಸ್ಯೆ ಬೇಗನೆ ದೂರ ಆಗಲಿದೆ. ವೇತನದಲ್ಲಿ ವೃದ್ಧಿಯಾಗುತ್ತೆ. ತಂದೆ ತಾಯಿಯ ಆಶೀರ್ವಾದವೂ ಸಿಗಲಿದೆ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣುವಿರಿ. ಸ್ನೇಹಿತರೆ, ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕೂಡ ಬರಲಿದೆ. ಈ ಲಿಸ್ಟ್ನಲ್ಲಿರುವಂಥ ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯ ಜನರ ಬಗ್ಗೆ ಹೇಳೋದಾದರೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಗ್ರಹಣದ ಕಾರಣದಿಂದಾಗಿ ಸಮಯ ಇನ್ನಷ್ಟು ಉತ್ತಮ ಆಗಲಿದೆ. ಇಲ್ಲಿ ನಿಮಗೆ ಸಮಾಜದಲ್ಲಿ ಗೌರವ ಘನತೆ ಸಿಗೋದಷ್ಟೇ ಅಲ್ಲದೆ ಸಮಾಜದಲ್ಲಿ ಕೀರ್ತಿ ಕೂಡ ಹೆಚ್ಚಾಗಲಿದೆ. ಇವುಗಳ ಜೊತೆಗೆ ಜೀವನದಲ್ಲಿ ಹೊಸದಾಗಿ ಯಾವ ರೀತಿಯಾದ ಅವಕಾಶಗಳು ಸಿಗಲಿವೆ ಅಂದರೆ ಇದರಿಂದ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಸಿಗುತ್ತವೆ. ನಿಮ್ಮ ಮೇಲೆ ತಾಯಿ ಲಕ್ಷ್ಮೀದೇವಿಯ ಕೃಪೆ ಇರಲಿದೆ. ಇವುಗಳ ಜೊತೆಗೆ ಹೆಚ್ಚಿನ ಧನಲಾಭ ಕೂಡ ಆಗಲಿದೆ. ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಇರಲಿದೆ. ಸಂತಾನ ಪ್ರಾಪ್ತಿಯ ಇಚ್ಛೆ ಇದ್ದವರಿಗೆ ಸಂತಾನ ಪ್ರಾಪ್ತಿಯ ಸುಖ ಸಿಗಲಿದೆ. ಇದರಿಂದ ಕುಟುಂಬದಲ್ಲಿ ಸಂತೋಷಗಳು ಇರುತ್ತವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆಯಿರಿ. ಧನ್ಯವಾದಗಳು.